ತಿಂಡಿ ಎಲ್ಲ ಮುಗ್ದೈತಿ, ಬೇಕಾದ್ರೆ ನಮ್ಮ ಗೌಡ್ರ ತಿಂಡಿ ಐತಿ ನೋಡ. ಇನ್ಯಾ ಅಂಜನ್ರಿ ಊರಾಗ ನಿಮ್ ಬೆಂಬಲ ಐತಿ ನನಗ, ಬಾ ನಮ್ಮ ಗೌಡಪ್ಪನ ತಿಂಡಿ ನೋಡ್ ಬಾ ಅಂದನ್ರಿ.
ಅಲ್ಲಲೇ ಹಾದಿಲಿ ಹೋಗು ದೆವ್ವ ತಂದ್ ಮನ್ಯಾಗ ಹೋಗಿಸಾವನ್ಲೇ. ಹಾದ್ಯಾನ ವಿಷಯ ಹಾದ್ಯಾಗ ಮುಗಿಸಿ ಬರ್ಬೇಕಪ್ಪ.
ನಿಮ್ಮ ಮನೆಗೆ ಬರ್ತಾನ ನಾನ್ರಿ ಅವ ಅವ ಹೇಳ್ಯಾನ್ರಿ ನಂಗೆ.
ಆಯ್ತು ಬರ್ಲಿ, ಅವಂಗ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ. ನೀ ಮೂರು ಮುಚ್ಕೊಂಡ.
ನಮಸ್ಕಾರ ರೀ ಗೌಡ್ರಿಗೆ.
ನಮಸ್ಕಾರ. ಬರಬೇಕು ಧರ್ಮಾಪುರದ ಧರ್ಮಣ್ಣನವರು. ಮತ್ತೇನು ಈ ಬಡವನ ಮನೆಯವರಿಗೆ ಬಂತಲ್ಲ ನಿಮ್ಮ ಪ್ರಯಾಣ? ಯಾಕಂದ್ರೆ ಊರೊಳಗೆ ಮೊದಲೇ ಸ್ವಾಭಿಮಾನದ ವ್ಯಕ್ತಿ ಅಲ್ವಾ. ನಮ್ಮ ಮನೆ ಮುಂಬಾಗಿಲು ತುಳಿಬೇಕಾದ್ರ ಎಲ್ಲಾದ್ರೂ ನಿಮ್ಮ ಸ್ವಾಭಿಮಾನಕ್ಕೆ ಏನಾದ್ರೂ ಧಕ್ಕೆ ಆದೀತೇನಂತ ಕೇಳಿದೆ. ಮತ್ತೆ ಬಂದ ಕಾರಣ
ಕಾರಣ ಐತ್ರಿ ಅಪ್ಪ.
ಏನು?
ಕಾರಣ ಇಲ್ಲಾರ್ದ ಯಾರ ಮನಿ ಹೊರಸ್ಲಾ ತುಳಿಯಂಗಿಲ್ರ ಈ ಧರ್ಮಣ್ಣ. ಅದು ನಿಮಗೂ ಗೊತ್ತೈತ್ರಿ. ಏನಿಲ್ರಿ ಗೌಡ್ರ, ನಿನ್ನೆ ನಿಮ್ಮ ಆಳುಗಳು ನಮ್ಮ ಹೊಲದಾಗ ದನಗಳು ಹೋಗಿಸಿ ಕಬ್ಬೆಲ್ಲ ಕೆಡಿಯು ಬಹಳ ಲುಕ್ಸಾನ ಮಾಡ್ಯಾರಿ.
ಹೌದಾ?
ಹೌದ್ರಿ.
ಏ ಶೆಟ್ಟಿ, ಅಲ್ಲೇ ಆಳುಗಳಿಗೆ ಹೇಳಕ್ ಬರಂಗಿಲ್ಲ. ಪಾಪ ಬೆಳೆದ ನಿಂತ ಬೆಳೆ ಒಳಗ ದನ ಹೋಗಿಸಿ ಧರ್ಮಣ್ಣ ಕಬೆಲ್ಲ ಬಾದ ಮಾಡ್ಯಾರಂತ.
ರೇ ನಿಮ್ದ ತಪ್ಪೈತಲ್ಲ ಇದು. ಮತ್ತೇನ್ರಿ ಮಾನ್ಯ ಎಲೆಕ್ಷನ್ದಾಗ ಊರಿಗೆಲ್ಲ ಹೆಚ್ಚತ್ತೇಳಿ ಸಿಕ್ಕಾಪಟ್ಟಿ ಸೆರೆ ಕೊಟ್ರ ಆ ತುಡುಗಲು ಹೋದ ಹಿತ್ತಲ ಮನ್ಯಾಗ ಇಟ್ಟದ್ರಿ. ಆ ಆಳುಗಳು ಕೊಟ್ಟು ಬಿಡಿದ್ರೆ ಅವ್ರು ಬಲ್ಲಂಗ ಕುಡಿದು ಮಾವಿನ ಗಿಡ ಬಡ್ಯಾಗ ಹೋಗಿ ಡಬ್ ಬಿದ್ದಾವು, ಪಕ್ಕ ಮೆದ್ದವ್ರಿ. ಹಾ ತುಡುಗಿನ ಯಾವಾರನ್ರಿ?
ಧರ್ಮಣ್ಣ, ಏನೋ ನಮ್ಮ ಆಳುಗಳು ತಿಳಿಲಾರ್ದ ತಪ್ಪು ಮಾಡ್ಯಾರ, ಇನ್ನು ಮುಂದ ನಿನ್ನ ಹೊಲದಾಗ ಹೋಗಿಸ್ಬೇಡ ಅಂತ ಹೇಳ.
ಅಂದ್ರೆ ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ? ನನ್ನ ಹೊಲದಾಗ ಹೋಗಿಸ್ಬ್ಯಾಡ್ರಿ, ಮತ್ತೊಬ್ಬರು ಹೊಲ ಎಲ್ಲ ಹಾಳು ಮಾಡತ್ತನ್ರಿ ಇದ.
ಅಂದ್ರೆ ಏನೋ ಧರ್ಮಣ್ಣ ನಿನ್ನ ಮಾತು? ಆ ಈ ಊರು ಮಾಲಿಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನ, ಪಂಚಾಯತಿ ಸೇರಿಸಿ ದಂಡ ಹಾಕ್ಸ್ಬೇಕನ್ನೋ ಲೆಕ್ಕ. ಹಂಗಿದ್ರೆ ಹೇಳ್ಬಿಡು, ಮತ್ತೆ ಅದು ಒಂದು ಹಾಗೆ ಹೋಗ್ಲಿ. ಯಾಕಂದ್ರೆ ಕಾನೂನು ಅನ್ನೋದು ನಿಮ್ಮಂತವ್ರ ತರ್ಪಿನ ಐತಲ್ಲ
ಛೇ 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 ಛೇ, ಹಂಗೇನಿಲ್ರಿಯಪ್ಪ. ನೋಡ್ರಿ ದನ್ಯಾರ, ಕಾನೂನು ಕಚೇರಿ ಅಂತೇಳಿ ಹೋದ್ರ ಅಲ್ಲಿ ಕತ್ತಿಗೆ ಸಹಿತ ಬಾಳೆ ಮಾಡಕ್ಕಾಗೋದಿಲ್ರಿ. ನಿಮ್ಮ ಮನಿತನ ಎಂಥದ್ದು ದೊಡ್ಡ ಮನಿತನ, ಸುತ್ತ ನಲವತ್ತು ಹಳ್ಳಿಗೆ ಬೇಕಾದಂತ ಮನಿತನ.
ಹೌದು ಮಾತು ಹೌದ್ರಿ.
ನಿಮ್ಮ ತಾತನವರಾಗ್ಲಿ ನಿಮ್ಮ ತಂದೆಯವರಾಗ್ಲಿ ಬಹಳ ಒಳ್ಳೆ ಗುಣದವ್ರಿ. ನಮ್ಮಂತ ಬಡ್ರು ಯಾರ ಕಷ್ಟ ಐತಿ ಅಂತ ಬಂದ್ರೆ ಸಾಕು, ತಮ್ಮ ಹೊಟ್ಟಿ ಮಕ್ಕಳಂಗ ನೋಡ್ಕೊಂಡಾರ. ಇವತ್ತು ಅದ ಗುಣನ ನಿಮ್ಮಂತೆಲ್ಲ ಐತಿ ಅಂತ ತಿಳ್ಕೊಂಡ ನಂದು ಲುಕ್ಸಾನ್ ಆಗೈತಿ, ಪರಿಹಾರ ಕೊಡತ್ತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಳ್ಳಿ.
ಧರ್ಮಣ್ಣ. ನಮ್ಮಪ್ಪ ನಮ್ಮ ಅಜ್ಜ ಅವರೆಲ್ಲ ಹೋದ್ ಸುಳಿ ಮಕ್ಕಳು, ಊರು ಮಂದಿನೆಲ್ಲ ತಮ್ಮ ಹೊಟ್ಯಾಗ ಹುಟ್ಟಿದ ಮಕ್ಕಳು ಅಂತೇಳಿ ಅವ್ರು ತಿಳ್ಕೊತಿದ್ರು. ಆದ್ರ ನಾವ್ ಹಂಗಲ್ಲ, ನಮಗ್ ಹುಟ್ಟಿದ್ದುವ ನಮ್ಮ ಅನ್ನೋದಿಲ್ಲ ನಾವ. ಇನ್ನು ಊರು ಮಂದಿನೆಲ್ಲ ತಿಳ್ಕೊಳಕಾಕತ್ತೆ? ಒಂದ್ ವೇಳೆ ತಿಳ್ಕೊಂಡ್ರೆ ನಾಳೆ ಆಸ್ತಿ ಒಳಗ್ ಪಾಲ್ ಕೇಳ್ರಿ ಯಾರು ಕೊಡೋರ್ರಿ? ಆ ಸೀನ್ ಎಲ್ಲ ಇಲ್ಲ,
ಛೇ ಛೇ ಛೇ, ನಿಮ್ಮ ಆಸ್ತಿ ಒಳಗೆ ನಾವ್ ಯಾಕ್ರಿಯಪ್ಪ ಪಾಲ ಕೇಳೋಣ?
ಬೇಡ ಬಿಡು.
ಬ್ಯಾಡ್ರಿಯಪ್ಪ. ನೋಡ್ರಿ, ನಂದು ಲುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತಾನೆ. ಬೇಕಾದ್ರೆ ಗೌಡ್ರ ನಿಮ್ಮ ಕಾಲಿಗೆ ಬೀಳ್ತೀನಿ.
ಧರ್ಮಣ್ಣ, ತೊಗಲು ತೊಗಲು ಬಡಿಸ್ಯಾಡ್ರಿ ಏನ್ ರೊಕ್ಕ ಬರ್ತಾವನ? ಹಂಗಾದ್ರೆ ಬೆಳತನ ಹಿಡ್ಕೊಂಡು ಕುಂಡಿರ್ತೀನಿ ನಿನ್ ಕಾಲು. ನೋಡ್ ಧರ್ಮಣ್ಣ, ನೀನು ಕಾಲು ಬಿದ್ದು ಕಾಲುಂಗ್ರ ಹೊಚ್ಕೊಳ್ಳೋ ಜಾತಿಗೆ ಸೇರಿದವಂತ ನನಗೆ ಬಾಳ ಚಲನ ಗೊತ್ತೈತಿ. ಆಯ್ತು, ಯಾವಾಗ ಇಷ್ಟೊಂದು ಅಂಗಲಾಚ್ ಕೇಳಕತ್ತಿ ಅಂದ್ಮೇಲ ಕೊಡೋದಿಲ್ಲ ಅಂದ್ರೆ ಈ ಶ್ರೀಕಾಂತ್ ಗೌಡನ ಸೊಕ್ತನ ಆಗ್ತದೆ. ಕೈ ತುಂಬ ಪರಿಹಾರ ಕೊಟ್ಟು ಕಳಿಸ್ತೀನಿ, ಆದ್ರ ಹಂಗ ಕೊಟ್ಟ ಅಭ್ಯಾಸ ಇಲ್ಲ. ಏನಾದ್ರೂ ಮುಯಿ ಇಟ್ಕೊಂಡು ಕೊಡೋ ಜಾತಿಗೆ ಸೇರಿದವರು.
ಅಲ್ರಿ ದನರ, ನಿಮ್ಮಂಥ ದೊಡ್ಡವ್ರ ಜೋಡಿ ಮೂಯಿ ಕೂಡುವಂಥದ್ದು ಈ ಬಡವನಂತೇಳಿ ಏನೈತ್ರಿ ಅಪ್ಪ?
ಐತೋ ಧರ್ಮಣ್ಣ, ಐತಿ. ಜಗತ್ತಿನೊಳಗೆ ಯಾವ ಬೇಕಾದವ ಎಷ್ಟು ದೊಡ್ಡವ ಇರ್ಲಿ, ಒಂದಿಲ್ಲ ಒಂದ್ ದಿವಸ ಒಬ್ಬನತೆ ಕೈ ಒಡ್ಡಾಕಬೇಕ. ಐತಿ, ನನಗೆ ಬೇಕಾಗಿರೋ ವಸ್ತು ನಿನ್ನ ಹತ್ರ ಐತಿ, ನಿನಗೆ ಬೇಕಾಗಿರೋದು ನನ್ನ ಹತ್ರ ಐತಿ. ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಅದೆಲ್ಲ ಬದಲಿ ಮಾಡ್ಕೊಂಡ್ರೆ ಇಬ್ಬರಿಗೆ ಅನುಕೂಲ ಆಗ್ತದೆ.
ಅಲ್ರಿ ಅಪ್ಪ, ನುಕ್ಸಾನ್ ಆಗೈತಿ ಪರಿಹಾರ ಕೊಡ್ರಿ ಅಂದ್ರ ಅದಲ ಬದಲಿ ಮುಯ್ಯ ಹೇಳಾಕತ್ತೀರಿ. ನಂದಲಕ್ಕ ಏನೈತ್ರಿ ಅಪ್ಪ, ಅದೊಂದು ಮೂರು ಎಕರೆ ಹೊಲ ಐತ್ರಿ, ಇನ್ನು ಊರಾಗ ಮುರುಕ್ ಪತ್ರಸ್ ಮಣಿ, ಇನ್ನು ತಮ್ಮಂತೂ ಬೆಂಗಳೂರಾಗ ಸಾಲಿ ಕಲಿಯಾಕದಾನ್ರಿ. ಅವನು ವಿದ್ಯಾಭ್ಯಾಸಕ್ಕೋಸ್ಕರ ದುಡ್ಡು ಬೇಕಾದ್ರೆ ನಾನೇ ಕಳಿಸ್ಬೇಕ್ರಿ. ಇಂಥದ್ರಾಗ ನಂದಲ್ಲಕ್ಕ ಏನೈತ್ರಿ ನೋಡ್ರಿ ಗೌಡ್ರ, ಹಿಂಗೆ ನೀವು ಆಟು ಗಾಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡ್ರಿ ನನಗೊಂದು ಸ್ವಲ್ಪ ತಿಳಿವಲ್ದು. ಸ್ವಲ್ಪ ತಿಳಿವಂಗೆ ಹೇಳಲ್ಲ, ತಿಳ್ಕೊಳ್ಳೋ ಶಕ್ತಿ ಐತ್ರಿ.
ಹೇಳ್ರಿ, ಏನ್ ತಿಂತೈತಿ ಅದಕ್ಕೆ ಸುಡ್ಗಾಡ ಹೆಬ್ಬಟ್ಟು ಹೇಳ್ರಲ್ಲ. ನಿಮ್ಮ ಬುದ್ಧಿ ನನಗ ನರಿ ಬುದ್ಧಿ ನರಿಗೆ ಗೊತ್ತಿರ್ಲ. ಹೇಳ್ರಿ ಬೇ ಹೇಳ್.
ನೋಡ್ ಧರ್ಮಣ್ಣ, ಕೈ ತುಂಬ ದುಡ್ಡು ಕೊಟ್ಟು ಕಳಿಸ್ತೀನಿ, ನಿನ್ ತಮ್ಮನ ಶಿಕ್ಷಣ ಕೊಡ್ಸು, ನೀನು ಬಿಂದಾಸ್ ಆಗಿರು.
ಹಾ,
ಭಾಳ ಚಲೋ ಆತ್ರಿ.
ಆದ್ರ ಅದಕ್ಕೆ ಪ್ರತಿಯಾಗಿ
ಅದಕ್ಕೆ ಪ್ರತಿ ಆಗ್ರಿಪ್ಪ
ಒಂದು ದಿವಸ
ಒಂದೇ ದಿವಸ
ನಿನ್ನ ಹೆಂಡತಿನ ಕಳಿಸ್ಕೊಡು.
ಏ ಹಲ್ಕಡ್ ಸೋಳೆ ಮಗನ, ನೀ ಮಾತಾಡು ಮಾತು ಕೇಳಿದ್ರೆ ನನ್ನ ತಾಯಿನ ನಾನು ಬೇದಂಗ ಕತಿ. ಏ ಲುಚ್ಚ ನನ್ನ ಮಗನ, ಲೋಪರ್ ನನ್ನ ಮಗನ, ಕತ್ತಿ ಅಂತ ನನ್ನ ಮಗನ, ಕಚ್ಚರ್ಕಿ ನನ್ನ ಮಗನ, ಬಡ್ರ ಮನಿ ಹೆಣ್ಣು ಮಕ್ಕಳಂದ್ರ ಏನಂತ ತಿಳ್ಕೊಂಡಿಲ್ಲ ಗೌಡ?
ಭೋಗದ ವಸ್ತು.
ಮುಚ್ಚ ಬಾಯಿ, ಭೋಗದ ವಸ್ತು ಅಂತೆ ಭೋಗದ ವಸ್ತು. ಏ ಗೌಡ, ನೀನು ನಿಂತಿರುವ ನೆಲ ಒಂದು ಹೆಣ್ಣು, ಕುಡಿತಿರುವ ಜಲ ಒಂದು ಹೆಣ್ಣು. ಅಷ್ಟೇ ಅಲ್ಲದೆ ಮಗನ, ನಿನ್ನ ಜನ್ಮ ಕೊಟ್ಟ ನಿನ್ನ ತಾಯಿನ ಒಂದು ಹೆಣ್ಣನ್ನೋದು ಮರಿಬೇಡ. ಅಲ್ಲಲೇ ಗೌಡ, ಇಷ್ಟಕ್ಕೂ ನಿನ್ನ ಮನ್ಯಾಗ ಒಬ್ಬಕ್ಕೆ ವಯಸ್ಸಿಗೆ ಬಂದ ತಂಗಿದಲ್ಲ, ಅದ ತಂಗಿನ ಯಾರಾದ್ರೂ ನಮ್ಮಂತ ಬಡವರು ಬಂದು, ಏ ಗೌಡ ಇವತ್ತೊಂದು ದಿನ ನಿನ್ನ ತಂಗಿನ ನನ್ನ ಹಂತಲ್ಲಿ ಕಳಸದ್ರ ಆವಾಗ ನಿನಗೆ ಹೆಂಗಕ್ಕತ್ತೆ?
ಬೂಟ್ ತಗೋತು ಬೂಟ.
ಹಾ, ನೀವು ಶ್ರೀಮಂತರು ಬೂಟ್ ತಗೋತೀರಿ, ನಾವು ರೈತರು ಮೆಟ್ಟ ಹರಿತಾವ.
ನಾ ತಿಳ್ಕೊಂಡಿದ್ದೆ ಈ ಮನಿ ಒಂದು ದೇವಸ್ಥಾನ, ಈ ಮನಿಯೊಳಗೆ ನೀನೊಬ್ಬ ದೇವ್ರಂತ ತಿಳ್ಕೊಂಡಿದ್ದೆ. ಅಲ್ಲಲೇ ಮಗನ, ಈ ಮನಿ ದೇವಸ್ಥಾನವಲ್ಲ, ನೀನು ದೇವರು ಅಲ್ಲ, ನೀನೊಬ್ಬ ಈ ಮನಿಯವಾಗ ದೆವ್ವ. ದೇವರಾಗಿದ್ರೆ ಕಾಯಿ ಕರ್ಪೂರ ಅಂತ ಪೂಜಾ ಮಾಡಬಹುದಾಗಿತ್ತು. ಆದ್ರ ದೆವ್ವಿಗೆ ಎದರಲ್ಲೇ ಪೂಜಾ ಮಾಡ್ಬೇಕ್ರಿ, ಎಡಗಾಲಾಗಿನ ಚಪ್ಪಲ್ಲೇ ಪೂಜಾ ಮಾಡ. ಏ ಗೌಡ, ಅಲ್ಲೇನು ನೋಡ್ತಿಲಿ? ಇಲ್ಲಿ ನೋಡಿ, ಇಲ್ಲಿ. ನನ್ನ ಹೆಂಡತಿ ಬೇಕಾ ಮಗನ? ನನ್ನ ಹೆಂಡತಿ ಬದಲಿ ನನ್ನ ಕಾಲಾಗಿನ ಚಪ್ಪಲಿ ಏಟ ತಗೋರ್ಲೆ. ಗೌಡ, ಈ ವಿಷಯ ಇಟ್ಟಕ್ಕ ಬಿಟ್ಟಿ ಸರಿ, ಇದ ವಿಷಯ ಏನಾದ್ರೂ ಮುಂದುವರ್ಸಿದ ಕರೆ ಆದ್ರ ಮಗನ ನಿನ್ನ ರುಂಡ ಕಡ್ದು ನಮ್ಮೂರಗಸಿ ಬಾಗಿಲಿಗೆ ಕಟ್ಲಿಲ್ಲ. ನನ್ನ ಹೆಸರು ಧರ್ಮಪುರದ ಧರ್ಮನೇ ಅಲ್ಲ. ಒಂದ್ ಎಡಗಾಲಾಗಿನ ಚಪ್ಪಲ್ ಹೋಗದೀನಿ, ಆ ಚಪ್ಪಲ್ ನಿನ್ನ ಹತ್ರನೇ ಇರ್ಲಿ. ಯಾಕ ಈ ಧರ್ಮನ ನೆನಪಾದಾಗೆಲ್ಲ ಮುಟ್ಟಿ ಮುಟ್ಟಿ ನೋಡ್ಕೊಳಕ ಬೇಕಲ್ಲ. ಇನ್ನೊಂದು ಬೆಳಗಾಲಾಗಿನ ಚಪ್ಪಲ್ ಐತಿ, ನನ್ನ ತಮ್ಮ ಬೆಂಗಳೂರಾಗ ಸಾಲಿ ಕಲಿಯಕದನ. ನನ್ನ ತಮ್ಮನಿಗೆ ಈ ವಿಷಯ ಏನಾದ್ರೂ ಗೊತ್ತಾದ್ರ ಮಗನ ನಿನ್ನ ಗಂಟ್ಲ ಕಡ್ದು ರಕ್ತ ಕುಡಿದು ಬಿಡ್ತಾನ. ಓಶ್ಯಾ, ಬಲಗಾಲಾಗಿನ ಚಪ್ಪಲ ನನ್ನ ತಮ್ಮನ ಕೈಯಾಗ ಕೊಟ್ಟ ಕಳಿಸ್ತೀನಿ, ಅದ ಚಪ್ಪಲಿಲಿ ನಿನ್ನ ಮಾರಿ ಮಾರಿ ಹೊಡೆದು ನಿನಗೆ ಬುದ್ಧಿ ಕಲಿಸ್ತಾನ. ಶೆಟ್ಟಿ, ರಣ್ಣಿ ಮುಸುಕ್ ಹಾಕಬೇಡ. ನಿಮ್ಮಂತ ಲುಚ್ಚಗಳಿರೋದ್ರಿಂದನ ಇಂಥ ಶ್ರೀಮಂತರ ದಬ್ಬಾಳ್ಕಿ ಜಗತ್ತಿನಾಗ ಹೆಚ್ಚಾಗತೈತಿ. ಹೊರಗೆ ಬಾರ್ಲಿ ಮಗನ, ನಿನ್ನ ಜಾತ್ರೆಯಾಗ ಚಡ್ಡಿ ಕಳಿಸಿ ರಾಡ್ ಬೀಳಂಗ ಓದಿತೀನಿ.
ಬೆನ್ನಿಗೆ ಎಸ್ತಿರೋ ಚಪ್ಪಲಿನ ಹೂವಿನ ಹಾರ ಅಂತ ತಿಳ್ಕೊಳ್ಳೋ ನಾನು. ನನ್ನ ವೈರಿ ಎಸ್ತಿರೋ ಚಪ್ಪಲಿನ ಅಷ್ಟು ಸಲೀಸಾಗಿ ಬಿಟ್ಕೊಡ್ತೀನ? ಸಾಧ್ಯವೇ ಇಲ್ಲ. ಜಗಲಿ ಮ್ಯಾಲಿಟ್ಟು ಪೂಜೆ ಮಾಡ್ತೇನೆ. ಯಾಕೆ ಹೇಳ? ಮುಂದೊಂದ್ ದಿವ್ಸ ಜೋಡ್ ಮಾಡಿ ಕೊಡ್ಬೇಕಲ್ಲ. ಸರಿಯಾದ ಟೈಮ್ನಾಗ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ತೇನೆ.
ನಿನ್ನ ಹೋಗ, ನಿನ್ನ ನನ್ನ ಕೈಯಾಗ ಉಳ್ಕೊಂಡು ಹೋಗ್ನಿ. ಅಯ್ಯೋ, ನಿನ್ನ ನೀ ನನ್ನ ಕೈಯಾಗ ಸಿಗತ್ತಿದ್ದೆ ಅಂದ್ರ ನಿನ್ನ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ತುಳ್ಕೊಳ್ತೀನಿ ಬರ್ರಿ ನೀನು. ನಿನ್ನ ಹೋಗ ಉಳ್ಕೊಲ್ಲ ಹೋಗ.
ಓಯ್ ಕರಿಯಾತಾರ ನೋಡಲ್ಲೇ.
ಹೋರ್ರಿ ಅಣ್ಣ, ನಮಸ್ಕಾರ ರೀ.
ಇದ್ದಾಗ ಮಾತಾಡ್ಲಿ ಮಗ,
ಚಪ್ಪಲ್ ನನಗ ಹಾರಾಡಕೈತಿದ್ರು.
ಆದ್ಮೇಲೆ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ತುಳಿತದತ್ತ.
ಇದ್ದಾಗ ಮಾತಾಡ್ರೆ ಬಲಗಾಲ ಚಪ್ಪಲ್ ನನಗೆ ಬರ್ತತ್ರಿ.
ಒಟ್ ಏನ್ ಹೆಟ್ರು ಗೌಡಗ ಹೆಟ್ಲನ,
ಅಲ್ಲ ದೊಡ್ಡಾರ್ ನೀವು, ಅಟ್ಟಿಸ್ಕೊಳ್ಳೋರು ನೀವು.
ಕಾಲಾಗ ಸಿಕ್ಕ ಹೆಟ್ಟಸ್ಕೊಳ್ಳೋರು ನಾವ. ಏ ಸೆಟ್ಟೆ, ಹೋಗೋಕ್ ಮುಂಚೆ ಒಂದ್ ಮಾತು ಹೇಳ್ದ ಅವನು.
ಓರ ಏನ್ ಹೇಳಿದ್ರಿ?
ಅವ್ರ ತಮ್ಮ,
ಎಲ್ಲಿ ಬಿಡ್ರಿ ಸುಳ್ಳು ಎಲ್ಲ ಇಂಥ ಡಬಾನ್ಕಿ ಮಂದಿ ಊರಾಗಿರುವಣ ಇವು ನಾಲ್ಕು ನಾಲ್ಕು. ಎಲ್ಲಿ ಇಲ್ಲಿ ಬಸ್ ಸ್ಟ್ಯಾಂಡ್ ಚುಟ್ಟ ಸೇದ್ಕೋತ ಅಡ್ಯಾಡ್ತೈತೆ ಅದ. ನೀವು ಅದು ಕಲ್ತಾನು ಇದು ಕಲ್ತಾನು ಇಟ್ಟು ಹೇಳಿ ಹವಾ ಮಾಡ್ಕೊಳ್ಳೋರು.
ನೀ ಏನ್ ಹರಿದ್ ಗಂಟು ಹಾಕ್ತೀವಿ ಬಿಡ್ತೀವಿ ನನಗೆ ಗೊತ್ತಿಲ್ಲ.
ಹೌದ್ರಿ?
ಅವನು ಫೋನ್ ನಂಬರ್ ಫೋಟೋ ಸಹಿತ ತಂದು ನನಗೆ ವಾಪಸ್ಬೇಕು. ವಾಪಸ್ಲಿಲ್ಲ ಭಾಳ ದಿವಸ ಆತ್. ಮನಿ ಜನತಿಗೆ ಯಾವ ಹೆಣ ಜೋತಾಡಿಲ್ಲ. ನಿಂದು ಫಿಕ್ಸ್
ಹಾ ಇಲ್ಲ, ನೀವು ಹ್ಞೂ ಅನ್ರಿ, ನೀವು ಟಿಕ್ಕಾದಿಂದ ಟಿಕ್ಕ ಹೋಗಿ ಪಕ್ಕ ತೊಗೊಂಬರ್ತಾನ್ರಿ.
ತಗೋ, ಒಳಗಿಡೋಗ, ಫ್ರಿಜ್ನಾಗ ಇಡೋಗ.
ಎಲ್ಲಿ ಇಡ್ರಿ ಅದನ್ನ? ಟಜ್ರಾಗ ಇಡ್ರ?
ಶಬಾಷ್ ಧರ್ಮಣ್ಣ ಶಬಾಷ್. ನನ್ನ ಮನೆಗೆನ ಬಂದು ನನ್ನ ವಿರುದ್ಧ ನಿಂತು ನನ್ನೆದೆಗೆ ಬೊಟ್ಟಿಟ್ಟು ಮಾತಾಡ್ತೀಯ ಅಂದ್ರ ಮೆಚ್ಚಬೇಕ್ಲೆ ಮಗನ ನಿನ್ನ ಗಂಡಸ್ತನ ಇರ್ಬೇಕು. ಜೀವನದೊಳಗೊಬ್ಬ ವೈರಿ ಇರ್ಬೇಕು ಅಂದ್ರ ನನ್ನ ಜೀವನಕ್ಕೊಂಥರ ಥ್ರಿಲ್ ಇರ್ತೈತಿ. ಹೈ ಧರ್ಮ, ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆದ್ದದ್ದು ಧರ್ಮನ ಇರ್ಬೇಕು. ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆಯೋದು ಈ ಶ್ರೀಕಾಂತ್ ಗೌಡನ ಕರ್ಮ ಅನ್ನೋದು ನೆನಪಿರ್ಲಿ. ನಾನ್ ಟ್ರೈನಿಂಗ್ ತಗೊಂಡು ವಿಲನ್ ಆದವನಲ್ಲ, ಹುಟ್ಟುವಾಗ್ಲೇ ವಿಲನ್ ಅಂತ ಹುಟ್ಟದವನು.